ಆ ಪ್ರಕರಣದ ಬಗ್ಗೆ ಸುಮಾರು ನಾಲ್ಕು ತಿಂಗಳ ಹಿಂದೆ ನಾನು ಒಂದು ಸಂದರ್ಭ ಹಾಸನದಲ್ಲಿ ಪ್ರತಿಭಟನೆ ವೇಳೆ ಸಂಕ್ಷಿಪ್ತವಾಗಿ ಹೇಳಿದ್ದೆ. ಯಾರೋ ಒಬ್ಬರು ಅಶ್ಲೀಲ ಚಿತ್ರಗಳನ್ನು ನನಗೆ ತೋರಿಸ್ಲಿಕ್ಕೆ ಬಂದರು. ನಾನು ಕಣ್ಣಲ್ಲೂ ನೋಡೋದಿಲ್ಲ, ಅದನ್ನು ತೋರಿಸ್ಬೇಡಿ, ಕಿವಿಯಲ್ಲೂ ಕೇಳೋದಿಲ್ಲ. ಅದರಿಂದ ಪ್ರಚಾರ ಮಾಡೋದ್ರಿಂದ, ಅದನ್ನು ಪಬ್ಲಿಷ್ ಮಾಡೋದ್ರಿಂದ ನೂರಾರು ಕುಟುಂಬಗಳು ಬೀದಿಗೆ ಬರ್ತವೆ, ಸಾಮಾಜಿಕ ಸ್ವಾಸ್ಥ್ಯ ಕೆಡ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಮುಂದಿನ ವಿಷಯಕ್ಕೆ ಹೋಗಿದ್ದೆ, ಸಂಕ್ಷಿಪ್ತವಾಗಿ ಹೇಳಿದ್ದೆ. ಜವಾಬ್ದಾರಕೋಸ್ತರು, ಹಿರಿಯರು, ಮುಖಂಡರುಗಳು ಅದನ್ನು ಗಮನಿಸಬೇಕಾಗಿತ್ತು. ಆ ಸಂಕ್ಷಿಪ್ತ ಮಾತುಗಳನ್ನು, ಒಳ್ಳೆಯ ಮಾತುಗಳನ್ನ ಕೇಳೋದಿಲ್ಲ. ಅದಕ್ಕಾಗಿ ಏನೋ ಗಾದಿ ಹೇಳ್ತಾರೆ ನಮ್ಮ ಹಳ್ಳಿಯವರು, ಕೊನೆ ಕಾಲದಲ್ಲಿ ಕೇಡುಗಾಲ ಬಂತು ಅಂತ ಹೇಳಿ. ಈಗಲಾದರೂ ನಾನು ಹೇಳ್ತೀನಿ, ಈ ವಿಷಯದಲ್ಲಿ ರಾಜಕೀಯವನ್ನು ಯಾರೂ ಮಾಡಬಾರ್ದು. ನಾನು ಅವತ್ತು ಮಾಡಿಲ್ಲ ರಾಜಕೀಯವನ್ನು. ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಬೇಕು, ತಪ್ಪಿದರೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು, ರಾಜಕೀಯವನ್ನು ಬೆರೆಸಬೇಡಿ ಅಂತಕ್ಕಂಥ ವಿನಂತಿಯನ್ನೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ.
ಸರ್, ಈಗ ಮಾಜಿ ಸಚಿವರ ಮೇಲೆ ಎ ಒನ್ ಆರೋಪನಾಗಿದೆ.
ಈ ನೆಲದ ಕಾನೂನೇನಿದೆ, ನೆಲದ ಕಾನೂನೇನಿದೆ ಅದರಂತೆ ಎಲ್ಲರೂ ಕೂಡ ನಡ್ಕೊಳ್ಳಬೇಕು. ಆ ಕಾನೂನನ್ನು ಆಡಳಿತ ನಡೆಸೋರು ಎತ್ತಿ ಹಿಡಿತಾರೆ ಅಂಥೇಳಿ ಭಾವಿಸ್ಕೊಂಡಿದ್ದೀನಿ. ನಾನು ಮೊದಲು ಹೇಳಿದೆ, ಇದರಲ್ಲಿ ಯಾರೂ ರಾಜಕೀಯ ಮಾಡಲಿಕ್ಕೆ ಹೋಗಬಾರ್ದು ಅಂತ ಹೇಳಿ, ಯಾರೂ ರಾಜಕೀಯ ಬೆರೆಸಬಾರ್ದು. ನಮ್ಮ ಮಾಜಿ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳು ಹಾಸನಕ್ಕೆ ಬಂದಾಗ ನಿಮಗೆಲ್ಲ ಗೊತ್ತಿದೆ, ಅವರು ರೇವಣ್ಣವ್ರ ಮಗ ಅಲ್ಲ, ನನ್ನ ಮಗ. ಅವನ ತಪ್ಪಿದ್ರೆ ಕ್ಷಮಿಸಿ, ಯಾವ ತಪ್ಪು ತಪ್ಪಿದ್ರೆ ಕ್ಷಮಿಸಿ, ಆಶೀರ್ವಾದ ಮಾಡಿ ಅಂತ ಹೇಳಿ ಕೇಳಿದರು, ಎಲ್ರಿಗೂ ಕೇಳಿದ್ದೀರಿ.
ಹೌದೌದು, ಬಂತಲ್ಲ.
ಈಗ ಹೇಳ್ತಾರೆ ನಮ್ಮ ಕುಟುಂಬ ಬೇರೆ, ಅವ್ರ ಕುಟುಂಬವೇ ಬೇರೆ ಅಂತೇಳಿ. ಈ ಥರ ಮಾತುಗಳು ಗಳಿಗೆಗೆ ತಕ್ಕಂತೆ, ಸಂದರ್ಭಕ್ಕೆ ತಕ್ಕಂತೆ ಬದಲಾವಣೆ ಆಗಬಾರ್ದು. ಮಾತಿಗೆ ನಾಯಕರುಗಳಾದವರು ಬದ್ಧವಾಗಿ ನಡ್ಕೊಳ್ಬೇಕು ಅಂತಕ್ಕಂಥ ವಿನಂತಿ ಹೇಳ್ತೀನಿ. ಮತ್ತೆ ಹೇಳ್ತೀನಿ, ಇದರ ರಾಜಕೀಯ ಬೆರೆಸಬೇಡಿ ಯಾರೂ ಕೂಡ. ವೈಯಕ್ತಿಕ ಪ್ರತಿಷ್ಠೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಹೋಗಬೇಡಿ. ತಪ್ಪಿದ್ದರೆ ಸಮಗ್ರ ತನಿಖೆ ಮಾಡಿ ತುರ್ತಾಗಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಿ.
ಸರ್, ವಿಡಿಯೋದ
ತಪ್ಪಿಲ್ಲ ತಪ್ಪಿಲ್ಲ ಅಂದರೆ ತಪ್ಪಿಲ್ಲ ಅಂದರೆ ಯಾರು ಈ ಥರ ಫೇಕ್ಗಳನ್ನು ಮಾಡಿ ಪ್ರಚಾರ ಮಾಡ್ತಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ಒತ್ತಾಯ ಮಾಡ್ತೀನಿ.
ವಿಡಿಯೋದ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದಕ್ಕೆ ನಾವು ಪರಿಶೀಲನೆ ಮಾಡಿ ತಪ್ಪಿದರೆ ಕ್ರಮ ಕೈಗೊಳ್ಳಿ ಅಂತೇಳಿ ಒತ್ತಾಯ ಮಾಡ್ತೀನಿ. ತುರ್ತಾಗಿ ಆಗಬೇಕಿದು, ತುರ್ತಾಗಿ ಆಗಬೇಕಿದು. ನಾನು ಈ ಹಿಂದೆನೂ ಕೂಡ ಹೇಳಿದ್ದೆ, ಈಗ ಐದು ವರ್ಷದಿಂದ ಚನ್ನಪಟ್ಟಣದ ಸಮುದಾಯ ಭವನದಲ್ಲಿ ಕಾರ್ಯಕರ್ತರ ಸಭೆ ಆಯಿತು, ಅಭ್ಯರ್ಥಿ, ಲೋಕಸಭಾ ಅಭ್ಯರ್ಥಿ ಆಯ್ಕೆ ಬಗ್ಗೆ. ಅವತ್ತು ನಾನು ಏನು ನೀವೀಗ ಇಡೀ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ನಾನು ಅವತ್ತು ಅವ್ರ ಹೆಸರನ್ನ ಹೇಳಿಲ್ಲ ಅಭ್ಯರ್ಥಿ ಅಂತ ಹೇಳಿ, ಎಲ್ಲರೂ ಹೇಳಿದರು, ಜೈಕಾರ ಹಾಕಿಸ್ಕೊಂಡ್ರು. ನಾನು ಹೇಳಿದೆ, ದೇವೇಗೌಡರು ನಿಲ್ಲೋದಿಲ್ಲ, ನಿವೃತ್ತಿ ಆಗ್ತೀನಿ ಅಂದಾಗ ಮಾತ್ರ ಎರಡನೇ ಹೆಸರು ಚರ್ಚೆ ಮಾಡಬೇಕು. ಈಗ ಅದರ ಚರ್ಚೆ ಬೇಡ ಅಂತ ಹೇಳಿದ್ದಕ್ಕೆ ನನ್ನ ಮೇಲೆ ಅವತ್ತೇ ಕೆಲವರು ಗುರ್ರ ಅಂದರು. ಸತ್ಯ ಕೆಲವರು ಹಿಡಿಸೋದಿಲ್ಲ, ಹೊಗಳು ಭಟ್ರು ಬೇಕು, ಅದಕ್ಕೇ ಅನುಭವಿಸಬಾರ್ದನ್ನು ಅನುಭವಿಸ್ತಾ ಇದ್ದಾರೆ. ದೇವರ ಎದುರಿಸೋ ಶಕ್ತಿನ ಹಿರಿಯ ಮುತ್ಸದ್ದಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಅಷ್ಟೇ.
ಅವ್ರ ಜೊತೆ ರಾಜಕಾರಣ ಮಾಡ ಅವ್ರ ಜೊತೆ ರಾಜಕೀಯ ಮಾಡಿದವರು.
ಯಾರೇ ಆಗಿದ್ದರು ಯಾರೇ ಯಾರೇ ಆಗಿದ್ದರೂ ತಪ್ಪು ಮಾಡಿದರೆ ಕ್ರಮ ಆಗಬೇಕು. ನಾನು ಹಿಂದೆ ಹೇಳಿದ್ದೆ, ರಾವಣನಿಗೆ ಪರಮೇಶ್ವರನ ಕೊಟ್ಟಂಥ ಶಕ್ತಿ ಇತ್ತು, ಸಕಲ ಐಶ್ವರ್ಯಗಳಿದ್ದವು. ಆದರೆ ಏನಾದ ಅಂತಿಮವಾಗಿ ನಾಶವಾಗಲಿಲ್ಲವ? ಹಾಗೆ ಸಿಗದಂಥ ಅಧಿಕಾರವನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಬೇಕು. ಅಧಿಕಾರದ ದುರಹಂಕಾರ, ಹಣದ ಮದ, ಪಿತ್ತ ಏರಿ ಇವೆಲ್ಲ ಆಗ್ಲಿಕ್ಕೆ ಕಾರಣ ಆಗಿದೆ ಅಂತೇಳಿ ಭಾವಿಸ್ಕೊಳ್ತೀನಿ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಅದೇ ಸತ್ಯ ಅಸತ್ಯದ ಬಗ್ಗೆ ತನಿಖೆ ಮಾಡಿ ಸತ್ಯ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೀನಿ. ಸತ್ಯ ಇಲ್ಲದೇ ಇದ್ದರೆ ಯಾರು ಈ ಥರ ಸುಳ್ಳು ಸುದ್ದಿನ ಹರಡಿಸಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಮುಚ್ಚಾಕೋ ಕೆಲಸ ಯಾರು ಮಾಡಬಾರ್ದು.